ಗ್ಯಾರಂಟಿ ಸದಾ ಸುದ್ದಿಯಲ್ಲಿರುವಂತಹ ಕಾಂಗ್ರೆಸ್ನ ಯೋಜನೆಗಳಿವು. ಸದ್ಯ ಕಾಂಗ್ರೆಸ್ನ ಹಿರಿಯ ಶಾಸಕ RV Deshpande ಅವರ ಮಾತಿನಿಂದ ಮತ್ತೆ ಗ್ಯಾರಂಟಿ ಚರ್ಚೆ ಮುನ್ನೆಲೆಗೆ ಬಂದಿದೆ. ದೇಶಪಾಂಡೆ ಮಾತಾಡಿದ ಧಾಟಿಯನ್ನ ವಿಪಕ್ಷಗಳು ಅಸ್ತ್ರವಾಗಿ ಬಳಸ್ಕೊಳ್ತಾ ಇವೆ. ಆದ್ರೆ ಸಚಿವರು ಮಾತ್ರ ಈ ಗ್ಯಾರಂಟಿ ದೇಶಕ್ಕೆ ಮಾದರಿ ಅಂತ ಹೇಳಿ ಸಮರ್ಥನೆ ಮಾಡ್ತಿದ್ದಾರೆ.
ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳು, ಲಾಟ್ರಿ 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 ಲಾಟ್ರಿ,
ಸರ್ಕಾರ ಬಂದ ದಿನದಿಂದಲೂ ಗ್ಯಾರಂಟಿ ಯೋಜನೆಗಳ ಕುರಿತು ಪರ ವಿರೋಧ ಚರ್ಚೆ ನಡೀತಾನೆ ಇದೆ. ವಿಪಕ್ಷದವರಂತೂ ಆರಂಭದಿಂದಲೂ ಗ್ಯಾರಂಟಿಗಳನ್ನ ಟೀಕಿಸುತ್ತಲೇ ಬಂದಿದ್ದಾರೆ. ಇದರ ನಡುವೆ ಸರ್ಕಾರದ ಭಾಗವಾಗಿರುವ ಕಾಂಗ್ರೆಸ್ನ ಶಾಸಕರು, ಸಚಿವರೇ ಕೆಲವೊಮ್ಮೆ ಗ್ಯಾರಂಟಿಗಳ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದು ಉಂಟು. ರಂಭಾಪುರಿ ಶ್ರೀ ಸೇರಿದಂತೆ ಮಠಾಧೀಶರು ಕೂಡ ಉಚಿತ ಯೋಜನೆಗಳಿಂದ ಜನ ಸೋಂಬೇರಿ ಆಗ್ತಾರೆ ಅಂತ ಹೇಳಿದ್ದು ಉಂಟು. ಇದರ ನಡುವೆ ಕಾಂಗ್ರೆಸ್ನ ಹಿರಿಯ ಶಾಸಕ RV Deshpande ಗ್ಯಾರಂಟಿಗಳ ಕುರಿತು ಆಡಿರುವ ಮಾತು ಈಗ ವಿಪಕ್ಷಗಳಿಗೆ ಅಸ್ತ್ರವಾಗಿದೆ. ಹಾಗಿದ್ರೆ ದೇಶಪಾಂಡೆ ಹೇಳಿದ್ದೇನು ಮೊದಲು ಕೇಳ್ಬಿಡಿ.
5 ಗ್ಯಾರಂಟಿಗಳು, 2000 ರೂಪಾಯಿ ತಿಂಗಳ ಹೆಣ್ಮಕ್ಳಿಗೆ, ಲಾಟ್ರಿ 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 ಲಾಟ್ರಿ. ಗಂಡಸ ಪರಿಸ್ಥಿತಿ ಕೆಟ್ಟಾಗ್ಬಿಟ್ಟು, ಕರೆಂಟ್ ಬಿಲ್ ಮನೇದು ಇಲ್ಲ, ಬಸ್ಗಳು ಅಯ್ಯೋ ದೇವ್ರೇ, ಎಲ್ಲ ಹೆಣ್ಮಕ್ಳು ಹೊರಟ್ಬಿಟ್ಟಾವ ಧಾರವಾಡಿಗೆ, ಬೆಳಗಾವಿಗೆ. 5 ಕಿಲೋ ಅಕ್ಕಿ ಇದ್ದಿದ್ದು 10 ಕಿಲೋ ತಗೊಂಡ್ರಿ ಹೆಣ್ಮಕ್ಳು ಹೋಗ್ರಿ ಮಾರಾಟ ಮಾಡ್ರಿ. ಮುಖ್ಯಮಂತ್ರಿಯವರು ಇಂದಿರಾ ಕಟ್ಟಿ ಕೊಡ್ತಾರೋ, ತೊಗರಿ ಬೆಳೆ ಅಂತ ತೆಂಗಿನಕಾಯಿ ಕೊಡ್ತಾನೆ. ನೀವೆಲ್ಲ ಬಡವರು, ಬಡವರ ಕಾನೂನುಗಳು ಮಾಡಬೇಕು.
ಇಷ್ಟು ಮಾತ್ರವಲ್ಲ, ಸಿಎಂರನ್ನ ಹೊಗಳಿರುವ ದೇಶಪಾಂಡೆ, ನಾನು ಸಿಎಂ ಇದ್ದಿದ್ರೆ ನಾನೇನು ಮಾಡ್ತಾ ಇರ್ಲಿಲ್ಲ ಬಿಡಿ ಅಂದ್ರು.
ಯಾವ ಮನೆಗೂ ಕರೆಂಟ್ ಬಿಲ್ ಇಲ್ಲ. ಯಾವ ಪರಮಾತ್ಮ ಸಿದ್ದರಾಮಯ್ಯ ದೇವರು. ನಾ ಮುಖ್ಯಮಂತ್ರಿ ಇದ್ರೆ ನಾ ಏನ್ ಮಾಡ್ತಿದ್ದೆ?
ಹೀಗೆ ಹೇಳಿರುವ ದೇಶಪಾಂಡೆ ಮಾತನ್ನೇ ಜೆಡಿಎಸ್ ಅಸ್ತ್ರವಾಗಿ ಬಳಸಿಕೊಂಡಿದೆ. ನಾನು ಮುಖ್ಯಮಂತ್ರಿ ಆಗಿದ್ರೆ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡ್ತಿರ್ಲಿಲ್ಲ ಎಂಬ ಹಿರಿಯ ಶಾಸಕ RV Deshpande ಸತ್ಯವನ್ನ ಹೇಳಿರುವುದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ ಆರ್ಥಿಕತೆಯನ್ನೇ ಬುಡಮೇಲು ಮಾಡುತ್ತಿರುವುದಕ್ಕೆ ಸಾಕ್ಷಿ ಎಂದು ಟ್ವೀಟ್ ಮಾಡಿದೆ. ಬಿಜೆಪಿ ನಾಯಕರು ಕೂಡ ಗ್ಯಾರಂಟಿ ವಿಚಾರ ಪ್ರಸ್ತಾಪಿಸಿ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ಅದೇ ಅವ್ರು ಹೇಳ್ತಾರೆ, ತೊಗರಿ ಬೇಳೆ ಎಲ್ಲ ತೆಂಗಿನಕಾಯಿನೂ ಕೊಟ್ಬಿಡ್ಲಿ ಅಂತ ಹೇಳ್ತಾ ಇದ್ದಾರೆ. ಆ ಪರಿಸ್ಥಿತಿ ಈಗ ಕಾಂಗ್ರೆಸ್ MLAಗಳು ಬರಗೆಟ್ಟು ಔಟ್ ಅವ್ರೆ. ಒಬ್ಬರಿಗೂ ಒಂದ್ ಇಡೀ ಮಣ್ಣು ಹಾಕಕ್ಕೆ, ರೋಡ್ಗೆ ಒಂದ್ ಬಾಂಡ್ಲಿ ಮಣ್ಣು ಹಾಕಕ್ಕೂ ದುಡ್ಡ ಇಲ್ಲ, ಅಷ್ಟು ಬರಗೆಟ್ಟು ಔಟ್ ಆದ್ರೆ. ಇದು RV Deshpande ಸತ್ಯ ಹೇಳಿದ್ದಾರೆ.
ಆ ಪಕ್ಷದ ಮನಸ್ಥಿತಿನೇ ಆ ರೀತಿ ಇರಬೇಕಾದ್ರೆ ಇನ್ನ ಗ್ಯಾರಂಟಿಗಳಿಗೆ ಏನು ಬೆಲೆ ಇದೆ? ಗ್ಯಾರಂಟಿ ಹೆಸರಿನಲ್ಲೇ ಸಂಪೂರ್ಣವಾಗಿ ಈ ರಾಜ್ಯವನ್ನ ದಿವಾಳಿ ಮಾಡ್ತಿದ್ದಾರೆ.
ಅತಿ ಹೆಚ್ಚು ಬಾರಿ ಶಾಸಕರಾಗಿರುವ ಹೆಗ್ಗಳಿಕೆ ಅವರಿಗಿದೆ. ಅವ್ರು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ತಥ್ಯ ಇರಬೇಕು. ಮತ್ತೆ ಸಾಲದಲ್ಲಿ ದಾಖಲೆ, ಈಗ ಅತಿ ಹೆಚ್ಚು ಸಾಲವು ಈ 24-25ನೇ ಸಾಲಿಗೆ 1,16,000 ಕೋಟಿ ಸಾಲ.
ಗ್ಯಾರಂಟಿ ಯೋಜನೆಗಳು ದೇಶಕ್ಕೆ ಮಾದರಿ ಅಂತ ಸಚಿವರು ತಿರುಗೇಟು ಕೊಟ್ಟಿದ್ದಾರೆ.
ಗ್ಯಾರಂಟಿ ಯೋಜನೆಗಳು ನಮ್ಮ ಈ ಇಡೀ ದೇಶಕ್ಕೇನೆ ಮಾದರಿಯಾದಂತ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರ ಕೊಟ್ಟಿದೆ ಮತ್ತು ಈಗಾಗಲೇ 2 ವರ್ಷಕ್ಕಿಂತ ಹೆಚ್ಚು ಈಗ ಅದು ಇಂಪ್ಲಿಮೆಂಟ್ ಆಗಿ ಜನರಿಗೆ ಅದರಿಂದ ಬಹಳ ದೊಡ್ಡ ಪ್ರಮಾಣದ ಅನುಕೂಲ ಆಗಿರುವಂತದ್ದು ಕೂಡ ಸ್ಪಷ್ಟವಾದಂತ ವರದಿಗಳಿದೆ.
ಸರ್ಕಾರ ಇವೆಲ್ಲ ಯೋಚನೆ ಮಾಡಿಯೇ ತೀರ್ಮಾನ ಮಾಡಿ ಗ್ಯಾರಂಟಿಗಳನ್ನು ಕೊಟ್ಟಿರೋದು. ಅದಕ್ಕೆ ನಾವು ಇದನ್ನ ಏನೋ ಅಭಿವೃದ್ಧಿಯನ್ನು ಹೋಲ್ಸೋದಕ್ಕೆ ಹೋಗೋಕ್ಕಾಗಲ್ಲ.
ಇಷ್ಟೆಲ್ಲ ಚರ್ಚೆ ಶುರುವಾಗಿದ್ದು RV Deshpande ಅವರ ಮಾತಿನಿಂದ. ಹೀಗಾಗಿ CM Siddaramaiah ಕರೆ ಮಾಡಿ ಸ್ಪಷ್ಟೀಕರಣ ಕೇಳಿದ್ದಾರೆ. ಈ ಬೆನ್ನಲ್ಲೇ ದೇಶಪಾಂಡೆ ಮಾಧ್ಯಮ ಪ್ರಕಟಣೆ ಹೊರಡಿಸಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಶ್ಲಾಘಿಸಿದ್ದೇನೆ, ನನ್ನ ಮಾತಿನ ಉದ್ದೇಶ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಅಲ್ಲ ಎಂದಿದ್ದಾರೆ. ಸುನೀಲ್, TV9, Bengaluru.